ಮೊರೊಕ್ಕೊ, ಮೊಜಾಂಬಿಕ್, ಎಸ್ಟೋನಿಯಾ, ಟಿಮೋರ್ ಲೆಸ್ಟೆ ಇವೆಲ್ಲ ನಮ್ಮ ವಿಶ್ವದ ಕೆಲವಾರು ಸಣ್ಣ ಪುಟ್ಟ ದೇಶಗಳು. ನಾವು ಇದುವರೆಗೆ ಹೆಸರೇ ಕೇಳಿರದ ಅಥವಾ ಬಹಳ ಕಡಿಮೆ ಬಾರಿ ಕೇಳಲ್ಪಟ್ಟಿರೋ ದೇಶಗಳ ಪ್ರಮುಖ ನಾಯಕರು ಗುಜರಾತ್ನಲ್ಲಿ ನಡೀತಾ ಇರೋ ಒಂದು ಜಾಗತಿಕ ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹೌದು, ವೈಬ್ರೆಂಟ್ ಗುಜರಾತ್ ಶೃಂಗಸಭೆಯ 10ನೇ ಆವೃತ್ತಿಗೆ ಅಭೂತಪೂರ್ವ ಚಾಲನೆ ದೊರೆತಿದೆ. ಜನವರಿ 12ರವರೆಗೆ ನಡೆಯಲಿರುವ ಶೃಂಗಸಭೆಯಲ್ಲಿ ಆಸ್ಟ್ರೇಲಿಯಾ, ತಾಂಜಾನಿಯಾ, ದಕ್ಷಿಣ Korea, Thailand, Bangladesh, Singapore, UAE, UK, Germany, Norway, Finland, Netherlands, Russia, Rwanda, Japan, Indonesia ಮತ್ತು ವಿಯೆಟ್ನಾಂ ಸೇರಿದಂತೆ 20 ರಾಷ್ಟ್ರಗಳು ಪಾಲ್ಗೊಳ್ತಾ ಇವೆ. ಈ ದೇಶಗಳ ಸಂಶೋಧನಾ ಕ್ಷೇತ್ರಕ್ಕೆ ಸಂಬಂಧಿಸಿದ 1000 ಕಂಪನಿಗಳು ಪಾಲ್ಗೊಂಡಿವೆ. ಶೃಂಗಸಭೆಯ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ದ ಪ್ರಮುಖ ನಾಯಕರು ಯಾರೆಲ್ಲ ಅಂದ್ರೆ, ಯುಎಇ ಅಧ್ಯಕ್ಷ ಮೊಹಮ್ಮದ್ ಬಿನ್ ಜಾಯೆದ್ ಅಲ್ ನಹಿಯಾನ್, ಜೆಕ್ ಗಣರಾಜ್ಯದ ಪ್ರಧಾನಿ ಪೆಟ್ರ್ ಫಿಯಾಲಾ, ಟಿಮೋರ್ ಅಧ್ಯಕ್ಷ ಜೋಸ್ ರಾಮೋಸ್ ಹೋರ್ಟಾ ಹಾಗೂ ಮೊಜಾಂಬಿಕ್ ಅಧ್ಯಕ್ಷ ಫಿಲಿಪ್ ಜಸಿಂಟೋ ನ್ಯೂಸಿ. ಶೃಂಗಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಧಾನಿ ಮೋದಿ, ವೇಗವಾಗಿ ಬದಲಾಗ್ತಾ ಇರೋ ವಿಶ್ವಕ್ರಮದಲ್ಲಿ ಭಾರತವು ವಿಶ್ವಮಿತ್ರನಾಗಿ ಮುನ್ನಡೀತಾ ಇದೆ ಅಂತ ಹೇಳಿದ್ರು. ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ ಮುಖೇಶ್ ಅಂಬಾನಿ, ಅದಾನಿ ಗ್ರೂಪ್ ಅಧ್ಯಕ್ಷ ಗೌತಮ್ ಅದಾನಿ ಸೇರಿದಂತೆ ಅನೇಕ ಉದ್ಯಮಿಗಳು ಈ ಶೃಂಗಸಭೆಯಲ್ಲಿ ಭಾಗವಹಿಸಿದ್ದಾರೆ. ಮೈಕ್ರೋಸಾಫ್ಟ್, ನಾಸ್ಡಾಕ್, ಗೂಗಲ್, ಸುಜುಕಿಯಂತಹ ದೈತ್ಯ ವಿದೇಶಿ ಕಂಪನಿಗಳು ಪಾಲ್ಗೊಂಡಿವೆ. ಮುಂದಿನ 5 ವರ್ಷಗಳಲ್ಲಿ ಹಸಿರು ಇಂಧನ ಮತ್ತು ನವೀಕರಿಸಬಹುದಾದ ವಲಯಗಳಲ್ಲಿ 2 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡುವ ಯೋಜನೆಯನ್ನ ಅದಾನಿ ಗ್ರೂಪ್ ಘೋಷಿಸಿದ್ರೆ, ಅಂಬಾನಿ ತಮ್ಮ ಭಾಷಣದಲ್ಲಿ ಗುಜರಾತ್ಗಾಗಿ 5 ಬದ್ಧತೆಗಳನ್ನು ಘೋಷಿಸಿದರು. ತಾವು ಎಲ್ಲೇ ಇದ್ರೂ ತಮ್ಮ ಮೂಲ ಗುಜರಾತ್, ತಾವೊಬ್ಬ ಗುಜರಾತಿ ಎಂದು ಹೆಮ್ಮೆಯಿಂದ ಹೇಳಿಕೊಂಡ ಅಂಬಾನಿಯವರು ಮುಂದಿನ 10 ವರ್ಷಗಳಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಗುಜರಾತ್ನಲ್ಲಿ ಗಮನಾರ್ಹ ಹೂಡಿಕೆಗಳನ್ನು ಮಾಡೋದನ್ನು ಮುಂದುವರಿಸಲಿದೆ ಮತ್ತು 2030ರ ವೇಳೆಗೆ ರಾಜ್ಯವು ತನ್ನ ಹಸಿರು ಶಕ್ತಿಯ ಅರ್ಧದಷ್ಟು ಅಗತ್ಯವನ್ನು ಸಾಧಿಸಲು ಸಹಾಯ ಮಾಡಲಿದೆ ಎಂದರು. ಗೇಟ್ವೇ ಟು the future ಅನ್ನೋ ಧ್ಯೇಯದೊಂದಿಗೆ ನಡೀತಾ ಇರೋ ವೈಬ್ರೆಂಟ್ ಗುಜರಾತ್ ಶೃಂಗಸಭೆ ಗುಜರಾತ್ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ.